ನೆಲ್ಲಿಹುದಿಕೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕ ಸ್ಮಶಾನಕ್ಕೆ ಯೋಗ್ಯವಾದ ಜಾಗವನ್ನು ಒದಗಿಸುವಂತೆ ಒತ್ತಾಯಿಸಿ ಜೂನ್ 16ರಂದು ಬೆಳಗ್ಗೆ 10:30 ಗಂಟೆಗೆ ಗ್ರಾಮ ಪಂಚಾಯಿತಿ ಎದುರು ಅಣಕು ಶವ ಪ್ರದರ್ಶನ ಮೂಲಕ ಧರಣಿ ನಡೆಸಲಾಗುವುದು ಎಂದು ಸ್ಮಶಾನ ಹೋರಾಟ ಸಮಿತಿ ಸಂಚಾಲಕ ಪಿಆರ್ ಭರತ್ ಹೇಳಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದಾಜು 12,000ದಷ್ಟು ಜನಸಂಖ್ಯೆ ಇರುವ ನೆಲ್ಲಿಹುದಿಕೇರಿ ಗ್ರಾಮ ಪಂಚಾಯಿತಿಯಲ್ಲಿ ಬಹುತೇಕರು ಸ್ಮಶಾನವಿಲ್ಲದೆ ಸಂಕಷ್ಟ ಪಡ್ತಿದ್ದಾರೆ. ಕಾವೇರಿ ನದಿ ದಡದ 8.5 ಎಕರೆ ಸ್ಮಶಾನ ಜಾಗ 2018-19ರ ಜಲಪ್ರಳಯದಲ್ಲಿ ಕೊಚ್ಚಿ ಹೋಗಿದೆ. ಶವಗಳು ನದಿ ಪಾಲಾಗಿವೆ. ನದಿ ನೀರು ಕಲುಷಿತಗೊಂಡಿದೆ. ಅಂಗೈಯಗಲ ಜಾಗದಲ್ಲಿ ಶವ ಸಂಸ್ಕಾರ ಮಾಡಲು ಜನ ಪರದಾಡುವಂತಾಗಿದೆ. ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ನೆಲ್ಲಿಹುದಿಕೇರಿಯ ಸರ್ವೆ ನಂಬರ್ 183ರಲ್ಲಿ 1.8 ಎಕರೆ ಜಾಗವನ್ನು ಸ್ಮಶಾನಕ್ಕೆ ನಿಗದಿಪಡಿಸಲಾಗಿದ್ದು, ಆರ್ಟಿಸಿ ಮತ್ತು ಮೂಲ ಜಮಾಬಂದಿ ಇದ್ದರೂ ಸಹ ಸ್ಥಳೀಯರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಹೀಗಿದ್ದರೂ ಬಡವರ ಸ್ಮಶಾನದ ವಿಚಾರದಲ್ಲಿ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಧೋರಣೆಯನ್ನು ಖಂಡಿಸಿ ಅಣಕು ಶವ ಪ್ರದರ್ಶನ ನಡೆಸಲಿದ್ದೇವೆ. ಮುಂದಿನ ದಿನಗಳಲ್ಲಿ ಸ್ಮಶಾನಕ್ಕೆ ನಿಗದಿಪಡಿಸಿದ ಜಾಗದಲ್ಲೇ ಶವ ಸಂಸ್ಕಾರ ಮಾಡಲು ನಿರ್ಧರಿಸಿದ್ದು, ಯಾವುದೇ ಸಂಘರ್ಷ ಎದುರಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳೇ ನೇರ ಹೊಣೆಗಾರರಾಗುತ್ತಾರೆಂದು ಪಿಆರ್ ಭರತ್ ಎಚ್ಚರಿಸಿದರು.
ಅಂದ್ರೆ ಸ್ಮಶಾನಕ್ಕೆಲ್ಲ ಅದಕ್ಕೆ ಬೇರೆ ಏನಾದರೂ ಆ ಜಾಗ ಯಾಕೆ ಅದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ರಿಯಲ್ ಎಸ್ಟೇಟ್ ಮಾಫಿಯಾಸ್ಗಳ ಭೂಮಿ ವ್ಯವಹಾರ ನಡತಕ್ಕಂಥ ಸ್ಥಳದ ಒಳಗಡೆ ಸ್ಮಶಾನ ಬಂದ್ರೆ ಭೂಮಿಗೆ ದರ ಸಿಕ್ಕಲ್ಲ ಅನ್ನತಕ್ಕಂಥ ರೀತಿಯ ಕಾರಣಕ್ಕಾಗಿ ಅದನ್ನ ಬೇರೆ ರೀತಿಯಲ್ಲಿ ಬಳಸಲಿಕ್ಕೆ ಅಲ್ಲಿಯ ಭೂ ಮಾಫಿಯಾಗಳು, ರಿಯಲ್ ಎಸ್ಟೇಟ್ ಮಾಫಿಯಾಗಳು ಪಂಚಾಯತ್ ಆಡಳಿತವನ್ನ ಬಳಸಿಕೊಂಡು ಪಂಚಾಯತ್ ಆಡಳಿತ ಶಾಸಕರುಗಳ ಹತ್ರಕ್ಕೆ ಹೋಗಿ ತಪ್ಪಾಗಿರತಕ್ಕಂಥ ಮಾಹಿತಿಯನ್ನ ಕೊಟ್ಟು ಸ್ಮಶಾನದಿಂದ ವಂಚಿತರಾಗಿ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಪಂಚಾಯತ್ ಆಡಳಿತ ಮಾಡ್ತಾ ಇರತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಅಂದ್ರೆ ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ ಇದೆ, ಹೈಕೋರ್ಟ್ನ ಗೈಡ್ಲೈನ್ಸ್ ಇದೆ, ರಾಜ್ಯ ಸರ್ಕಾರ ಹೇಳ್ತದೆ ಪ್ರತಿ ಗ್ರಾಮ ಪಂಚಾಯತಿಗೆ ಸ್ಮಶಾನ ಬೇಕು ಅಂತೇಳಿ. ಇಲ್ಲಿ ಇದ್ದಂತಹ ಸ್ಮಶಾನವನ್ನು ಒತ್ತುವರಿ ಮಾಡಿದ್ದನ್ನ ಬಿಡಿಸಲಿಕ್ಕೆ ಇಲ್ಲಿ ಅಧಿಕಾರಿ ಎ ಸಿಗಾಗ್ಲಿ, ಡಿ ಸಿಗಾಗ್ಲಿ, ತಹಸೀಲ್ದಾರಿಗೆ ದಮ್ಮಿಲ್ಲ ಅನ್ನತಕ್ಕಂಥ ನಾವು ಕಾಣ್ತಾ ಇರ್ತೀವಿ. ತನ್ನ ಅಧಿಕಾರವನ್ನು ಬಳಸಿಕೊಳ್ಳಿಕ್ಕಿರತಕ್ಕಂಥ ಯಾವುದೇ ರೀತಿ ಕೆಲಸಗಳನ್ನು ಅಧಿಕಾರಿಗಳು ಮಾಡ್ತಾ ಇಲ್ಲ. ಸ್ಮಶಾನ ಬೇಕು, ಜಾಗವನ್ನು ಖರೀದಿ ಮಾಡಿ ಆದರೂ ಕೂಡ ನೀವು ಸ್ಮಶಾನಕ್ಕೆ ಜಾಗ ಕೊಡಬೇಕಾಗಿರತಕ್ಕಂಥದ್ರಲ್ಲಿ ಸ್ಮಶಾನವನ್ನು ಯಾರೋ ಒತ್ತುವರಿ ಮಾಡಿಕೊಂಡಿದ್ದಾರೆ. ಒತ್ತುವರಿದಾರರಿಂದ ಬಿಡಿಸಲಿಕ್ಕಿರತಕ್ಕಂಥ ಕಾಳಜಿಯನ್ನ ಅಧಿಕಾರಿಗಳು ಮಾಡ್ತಾ ಇಲ್ಲ. ಯಾರಿಗೋಸ್ಕರ ಇವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದು ಈ ಮಾಫಿಯಾಗಳ ಹಿಡಿತದ ಒಳಗಡೆ ಇವರೆಲ್ಲರೂ ಇದ್ದಾರೆ ಅನ್ನತಕ್ಕಂಥ ರೀತಿಯಲ್ಲಿ ನಮ್ಗೆ ಅನುಮಾನ ಬರ್ತದೆ. ನಾವಿವತ್ತು ತೀರ್ಮಾನವನ್ನ ಮಾಡಿದ್ದೇವೆ. ನಿಮ್ಗೆ ಗೊತ್ತಿದೆ, ಜಿಲ್ಲಾಧಿಕಾರಿ ಸುಮಾದಿಯಾದ ಇರುವಾಗ 35,000 ಹೆಕ್ಟೇರ್ ಸರ್ಕಾರಿ ಜಾಗ ಕೊಡಗಿನ ಒಳಗಡೆ ಇದೆ. 65,000ಕ್ಕಿಂತ ಹೆಚ್ಚು ಎಕರೆ ಸರ್ಕಾರಿ ಜಾಗ ಕೊಡಗಿನ ಒಳಗಡೆ ಸರ್ಕಾರಿ ಜಾಗ ಇದೆ, ಒತ್ತುವರಿ ಆಗಿದೆ ಅಂತ.
ಇವತ್ತು ಮನುಷ್ಯ ವಾಸಕ್ಕಂತೂ ಮನೆ ಇಲ್ಲ ಬಡವನಿಗೆ. ಅವನ ಜೀವನ ಪರ್ಯಂತ ಬಾಡಿಗೆ ಮನೆನೋ ಕೊಟ್ಟಿಗೆನೋ ದನದ ಇದರ ಒಳಗಡೆ ಕಂಡವರ ಆಶ್ರಯದಲ್ಲಿ ಬದುಕ್ತಾನೆ, ನದಿ ದಡದ ಒಳಗಡೆ ಬದುಕ್ತಾನೆ, ಕೆರೆ ಒಳಗಡೆ. ಜೀವನದಲ್ಲಿ ಅವನಿಗೆ ನೆಮ್ಮದಿ ಇಲ್ಲ. ಸತ್ತರೆ ಅವನ ಹೆಣ ಹಾಕ್ಲಿಕ್ಕಿರ್ತಕ್ಕಂಥ ಒಂದು ಪರ್ಯಾಯ ವ್ಯವಸ್ಥೆ ಏನಾದರೂ ಕೂಡ ಈ ಸರ್ಕಾರ ಮಾಡಬೇಕಲ್ಲ, ಅಧಿಕಾರಿಗಳು ಮಾಡಬೇಕಲ್ಲ, ಮಾಡ್ತಾ ಇಲ್ಲ. ಸ್ಮಶಾನದ ಬಗ್ಗೆ ಯಾವುದೇ ರೀತಿ ಇರತಕ್ಕಂಥ ಕಾಳಜಿ ಇಲ್ಲದಿರತಕ್ಕಂಥ ಒಂದು ಆಡಳಿತ ವರ್ಗ ಇದೆ ಇಲ್ಲಿ. ಜನಪ್ರತಿನಿಧಿಗಳು ಅಷ್ಟೇ, ಅವರಿಗೆ ಕಾಸು ಮಾಡತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ವ್ಯವಹಾರಗಳಿಗೆ ಇಂಟ್ರೆಸ್ಟೆಡ್ ಇದೆ ವಿನಃ ನೈಜವಾಗಿರ್ತಕ್ಕಂಥ ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಲಿಕ್ಕೆ ಅಲ್ಲಿ ಸಾಧ್ಯ ಆಗ್ತಾ ಇಲ್ಲ. ಆ 12,000 ಜನ ಇರೋ ನೆಲ್ಲೂದಿಕೇರಿಯಲ್ಲಿ ಸಾರ್ವಜನಿಕ ಶೌಚಾಲಯ, ನೀವು ಒಮ್ಮೆ ನೆಲ್ಲೂದಿಕೇರಿಗೆ ಬಂದರೆ ಒಂದು ರೀಸರ್ಚ್ ಮಾಡಬೇಕು ಅಂತಂದ್ರೆ ನೆಲ್ಲೂದಿಕೇರಿ ಹುಡುಕಾಡಿದ್ರೆ ನಿಮ್ಗೆ ಹೋಗೋಕ್ಕಾಗಲ್ಲ. ಅಂದ್ರೆ ಮೂಲ ಸೌಲಭ್ಯ ಬೇಕಲ್ಲ. ಅಲ್ಲೆಲ್ಲವೂ ಕೂಡ ಇವತ್ತೇನಾಗಿದೆ ಅಂದ್ರೆ ಭೂಮಾಫಿಯಾದ ರಿಯಲ್ ಎಸ್ಟೇಟ್ ಮಾಫಿಯಾಸ್ಗಳ ಒಂದು ಹಿಡಿತದ ಒಳಗಡೆ ನೆಲ್ಲೂದಿಕೇರಿ ಇದೆ. ಅಲ್ಲಿಯ ಮೂಲಭೂತವಾಗಿರತಕ್ಕಂಥ ಪ್ರಶ್ನೆಗಳಿಗೆ ಪರಿಹಾರವನ್ನು ಕಾಣಲಿಕ್ಕೆ ಪಂಚಾಯತ್ ಆಡಳಿತ ಮುಂದಾಗ್ತಾ ಇಲ್ಲ. ಪಂಚಾಯತ್ ಆಡಳಿತಶಾಹಿಗಳು ಕೂಡ ಇವತ್ತು ಭೂಮಾಫಿಯಾಗಳ ಕೆಲಸಗಳನ್ನು ಮಾಡತಕ್ಕಂಥದ್ದು. ಅವರಿಗೆ ಭೂಮಾಫಿಯಾ ಲಾಭ ಮಾಡತಕ್ಕಂಥದ್ದು ವಿನಃ ಸಾರ್ವಜನಿಕರಿಗೆ ಬೇಕಾಗಿರತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಮೂಲ ಸೌಲಭ್ಯಗಳನ್ನು ಒದಗಿಸತಕ್ಕಂಥ ಕೆಲಸಕ್ಕೆ ಇವತ್ತು ಹಿಂದೇಟಾಗ್ತಾ ಇದ್ದಾರೆ ಅನ್ನತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅದರಿಂದ ಇವತ್ತು ನಾವು 16ನೇ ತಾರೀಕು ಮತ್ತೆ ಅಣುಕು ಶವ ಪ್ರದರ್ಶನವನ್ನ ಪಂಚಾಯತ್ ಮುಂದೆ ಮಾಡುವುದರ ಮುಖಾಂತರ ಮತ್ತೊಮ್ಮೆ ನಾವು ನಿವೇಶನ ರಹಿತರ ಹೋರಾಟವನ್ನ ತಗೊಂಡೋಗ್ಲಿಕ್ಕೆ ತೀರ್ಮಾನವನ್ನ ಮಾಡಿದ್ವಿ. ಅಲ್ಲಿಗೆ ಅದು ಮುಗಿಯಲ್ಲ. ಮುಂದೆ ಸಾವುಗಳು ಬಂದಾಗ ನಾವು ಎಲ್ಲಿ ಸ್ಮಶಾನ ಭೂಮಿ ಇದೆ ಅಲ್ಲಿಗೆ ತಗೊಂಡು ಹೋಗ್ಲಿಕ್ಕೆ ತೀರ್ಮಾನ ಮಾಡ್ತೀವಿ. ಆಗ ಸಂಘರ್ಷಗಳು ನಡೀತವೆ. ನಾವೆಲ್ಲ ಸಂಘರ್ಷಕ್ಕೆ ಕಾರಣಕರ್ತರು. ಸಂಘರ್ಷಕ್ಕೆ ಕಾರಣಕರ್ತರ ಅಧಿಕಾರಿಗಳು ಹೊರಬೇಕಾಗ್ತದೆ, ಜನಪ್ರತಿನಿಧಿಗಳು ಹೊರಬೇಕಾಗ್ತದೆ. ಮತ್ತೆ ಮಾತ್ರ ಅಲ್ಲ, ನಾವು ಕಾನೂನಾತ್ಮಕವಾಗಿಯೂ ಕೂಡ ಹೋಗ್ಲಿಕ್ಕೆ ತೀರ್ಮಾನವನ್ನು ಮಾಡ್ತೀವಿ. ಸ್ಮಶಾನ ಇದ್ದ ಸ್ಮಶಾನವನ್ನ ಬಿಡಿಸಿ ಕೊಡದಿರತಕ್ಕಂಥ DC ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ, AC ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ, ತಹಸೀಲ್ದಾರ್ ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ, PDO ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ. ಇವರೆಲ್ಲರನ್ನೂ ಕೂಡ ಪಾರ್ಟಿ ಮಾಡಿ ನಾವು ಕೇಸ್ ಮಾಡ್ಲಿಕ್ಕೂ ಕೂಡ ಹಿಂಜರಿಯೋದಿಲ್ಲ ಅನ್ನತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಸ್ಮಶಾನ ಹೋರಾಟ ಸಮಿತಿಯ ಸಂಚಾಲಕರಾದ TT Udayakumar, PG Suresh, VV Prabhakar, KG Ramesh, V Narayan ಹಾಜರಿದ್ದರು.